ಅಷ್ಟೇ. ಎಸ್, ಷಡ್ಯಂತ್ರದಿಂದ ದೊಡ್ಡ ಗ್ಯಾಂಗ್ ಇದೆಯಂತೆ.
ಹ್ಮ್ ನೋಡಿ, ಭೀಮನ ಹಿಂದೆ ದೊಡ್ಡ ಷಡ್ಯಂತ್ರ ನಡೆದಿದೆಯಂತೆ.
ಹ್ಮ್
ಚಂದನ್ ಗೌಡನ ಬಟ್ಟೆ ಅಂಗಡಿಯಲ್ಲಿ ಡಿಸ್ಕಸ್ ಕೂಡ ಮಾಡಿದ್ದೀವಿ, ನಾವು ಐದು ಗಂಟೆ ಚರ್ಚೆ ಮಾಡಿದ್ದೀವಿ ಅಂತ ಸುಮಂತ್ ಆರೋಪವನ್ನ ಮಾಡ್ತಿದ್ದಾನೆ. ನಾನು ಆವಾಗ ಧರ್ಮಸ್ಥಳ ಪರವಾಗಿ ಹೋಗಿರ್ಲಿಲ್ಲ. ಸಮೀರ್ ವೈರಲ್ ಆಗೋಕೆ ಮುಖ್ಯ ಕಾರಣ ಟ್ರೋಲ್ ಪೇಜರ್ಸ್ಗಳು. ಸಮೀರ್ ಜೊತೆ ಕೆಲಸ ಮಾಡಿದ್ದು ಮುನ್ನೂರು ಟ್ರೋಲ್ ಪೇಜರ್ಸ್ಗಳು ಅಂತ ಹೇಳಿಕೆಯನ್ನ ಕೊಟ್ಟಿದ್ದಾನೆ. ಷಡ್ಯಂತ್ರದ ಹಿಂದೆ ದೊಡ್ಡ ಗ್ಯಾಂಗೇ ಇದೆಯಂತೆ. ಯಾವ್ಯಾವ ಗ್ಯಾಂಗ್ ಹಂಗೆ ಹೇಳ್ಬಿಡಪ್ಪ ಅಟ್ಲೀಸ್ಟ್. ಈಗ ಎಸ್ ಐ ಟಿ ಅಧಿಕಾರಿಗಳಿಗೂ ಕೂಡ ಸ್ವಲ್ಪ ಈಸಿ ಆಗುತ್ತೆ. ಭೀಮನ ಹಿಂದೆ ದೊಡ್ಡ ಷಡ್ಯಂತ್ರ ನಡೆದಿದೆಯಂತೆ. ಚಂದನ್ ಗೌಡನ ಬಟ್ಟೆ ಅಂಗಡಿಯಲ್ಲಿ ಇದೆಲ್ಲ ಡಿಸ್ಕಷನ್ ಮಾಡಿದಾರಂತೆ. ಬರೋಬ್ಬರಿ ಐದು ಗಂಟೆವರೆಗೂ ಕೂಡ ಇದ್ರ ಬಗ್ಗೆ ಮಾತಾಡಿದಾರಂತೆ.
ಭೀಮನಿಂದ ಷಡ್ಯಂತ್ರ ಅಂತಂದ್ರೆ ಅಂದ್ರೆ ಭೀಮನಿಂದ ಷಡ್ಯಂತ್ರ ಅಂದ್ರೆ ಅಂದ್ರೆ ಭೀಮನ್ ಕೈಲಿ ಸುಳ್ಳು ಹೇಳ್ಸಿದ್ರ ಅಥವಾ ಸತ್ಯ ಹೇಳ್ತಿದ್ದ ಭೀಮನನ್ನ ತಡೆ ಹಿಡಿದ್ರ?
ಏನ್ ಷಡ್ಯಂತ್ರನೋ ಇರ್ಬೋದು. ತಡೆದ್ರಾ?
ನಮಗೆ ಅದು ಕ್ಲಾರಿಟಿ ಕೊಟ್ಬಿಡಪ್ಪ ರಾಜ್ಕುಮಾರ.
ಅಲ್ಲ, ಇದನ್ನೇ ಹೇಳ್ಬಿಟ್ರೆ, ಇವರೇ ಹೇಳ್ಬಿಟ್ರೆ ಬೆಸ್ಟ್ ಅಲ್ಲ ಹಂಗಾರೆ.
ಹ್ಮ್ ನಾವು ಐದು ಗಂಟೆ ಚರ್ಚೆ ಮಾಡಿದ್ದೇವೆ, ಚಂದನ್ಗೌಡ ಬಟ್ಟೆ ಅಂಗಡಿಯಲ್ಲಿ ಡಿಸ್ಕಸ್ ಮಾಡಿದ್ದೇವೆ. ನಾನು ಆವಾಗ ಧರ್ಮಸ್ಥಳ ಪರವಾಗಿ ಹೋಗಿರ್ಲಿಲ್ಲ. ಸಮೀರ್ ವೈರಲ್ ಆಗೋಕೆ ಮುಖ್ಯ ಕಾರಣ ಟ್ರೋಲ್ ಪೇಜಸ್. ಸಮೀರ್ ಜೊತೆ ಕೆಲಸ ಮಾಡಿದ್ದು ಮುನ್ನೂರು ಟ್ರೋಲರ್ಸ್. ಪ್ಲೇ ಮಾಡಿ,
ಹೌದು.
ಪ್ಲೇ ಮಾಡಿ.
ಇದ್ದೀರಾ ನೀವೆಲ್ಲ ಸೌಜನ್ಯ ಪರ ಹೋರಾಟಗಾರರು.
ಹ್ಮ್
ಸಂತೋಷ್ ರಾವ್ ಮೇನ್ ವಿಟ್ನೆಸ್, ಅವನೇ ಆರೋಪಿ ಅಂತ ಹೊರಗಡೆ ಹಾಕಿದ್ದು.
ಹ್ಮ್ ಹ್ಮ್
ಸೌಜನ್ಯಗೆ ನ್ಯಾಯ ಸಿಗ್ಲಿಲ್ಲ ಅಂದ್ರೆ ಅವನ್ನ ನಿರಪರಾಧಿ ಅಂತ ಬಿಟ್ರು. ನಿರಪರಾಧಿ ಅಲ್ಲ ಅವನು, ಬೆನಿಫಿಟ್ಸ್ ಆಫ್ ಡೌಟ್ ಮೇಲೆ ಬಿಟ್ಟಿದ್ದವನ. ಅವನು ನಿರಪರಾಧಿ ಅಲ್ಲ, ಕೋರ್ಟ್ ಪ್ರಕಾರ ನಿರಪರಾಧಿನೂ ಅಲ್ಲ ಅವನು, ಬೆನಿಫಿಟ್ಸ್ ಆಫ್ ಡೌಟ್.
ಹ್ಮ್
ಯಾರು ವಿಟ್ನೆಸ್ಗಳು ಹೇಳಬೇಕಿತ್ತೋ ಸಾಕ್ಷಿನ ಅವರೆಲ್ಲ ಉಲ್ಟಾ ಹೊಡೆದ್ಬಿಟ್ರು. ಇವನೆಲ್ಲ ಆರೋಪಿ, ಇವ್ರು ಮೂರ್ ಜನ ಆರೋಪಿಗಳು ಅಂತ ಅನ್ನಕ್ ಶುರು ಮಾಡಿದ್ರು. ಕೋರ್ಟ್ ಏನ್ ಮಾಡುತ್ತೆ?
ಹ್ಮ್
ಇದೊಂದೇ ದೊಡ್ಡ ಜಾಲನೇ ಐತೆ.
ಹ್ಮ್
ನೀವೆಲ್ಲ ನಿಮ್ ನಿಮ್ಗೆ ಅರ್ಥವಾಗುದಿಲ್ಲ, ಅರ್ಥನೂ ಮಾಡ್ಕೊಳ್ಳೋದಿಲ್ಲ. ಇಷ್ಟೆಲ್ಲ ಆಯ್ತಲ್ಲ,
ಹ್ಮ್
ಒಂದೊಂದ್ ಕತೆ ಹೇಳೋಕ್ ಶುರು ಮಾಡಿದ್ರಲ್ಲ, ಒಂದ್ ಮೂಳೆನಾದ್ರು ಸಿಗ್ಬೇಕು ತಾನೆ
ಹ್ಮ್ ಹ್ಮ್ ಅಲ್ಲಿ ನೀವು ಒಬ್ನೇ ಇದ್ನಾ?
ಬ್ರೋ? ಭೀಮ ಒಬ್ನೇ ಅಲ್ಲಕ್ಕೆ ಅಲ್ಲ ಬ್ರೋ, ಅವನಿಂದ ದೊಡ್ಡ ಷಡ್ಯಂತ್ರ ನಡೆದೈತೆ ಬ್ರೋ.
ಇಬ್ರಾ?
ಸಮೀರ್ ವಿಡಿಯೋ ಮಾಡೋನೆ ಅಂತ ನಿಮ್ಗೆ ಹೆಂಗ್ ಗೊತ್ತಾಯ್ತು?
ಯಾವ್ದು
ಸೌಜನ್ಯನ್ ಫ್ರೆಶ್ ವಿಡಿಯೋ ಮಾಡೋನೆ ಅಂತ?
ವೈರಲ್ ಆಯ್ತಲ್ಲ, ವೈರಲ್
ಆ ವೈರಲ್ ಹೆಂಗಾಯ್ತು? ಟ್ರೋಲ್ ಪೇಜ್ ಅಲ್ಲಿ ನೋಡಿದ್ರಾ?
ಯೂಟ್ಯೂಬ್
ಸೊ ಫಸ್ಟ್ ನಿಮ್ಗೆ ಹೆಂಗ್ ಗೊತ್ತಾಯ್ತು ಬ್ರೋ ಇಂಥದೊಂದ್ ವಿಡಿಯೋ ಬಂದೈತೆ ಅಂತ?
ಹ್ಮ್ ಇನ್ಸ್ಟಾಗ್ರಾಮ್ ಅಲ್ಲಿ ಎಲ್ಲ ಹಾಕಿದ್ರಲ್ಲ ಬ್ರೋ.
ಫಸ್ಟ್ ನಾನ್ ನೋಡಿದ್ ಹೆಂಗೆ ಗೊತ್ತಾ,
ಹ್ಮ್
ಒಂದು ಟ್ರೋಲ್ ಪೇಜ್ ಅಲ್ಲಿ.
ಹ್ಮ್
ನಮ್ಗೆ ಅಭಿ ಎಲ್ಲ ಹೇಳಿಲ್ವಾ? ಅಭಿ ಅಭಿ ನನ್ ಮೊದ್ಲೇ ಪರಿಚಯ ಚೆನ್ನಾಗಿ ನನ್ಗೆ. ಇದು ಚಂದನ್ ಗೌಡ್ರದ್ದು ಇದು ಬಟ್ಟೆ ಅಂಗಡಿಗೆ ಬಂದಿದ್ದ, ಚಂದನ್ ಗೌಡ್ರ ವಿಡಿಯೋ ಶೂಟ್ ಮಾಡಿ ಎಡಿಟ್ ಮಾಡ್ಕೊಡೋಕೆ.
ಹ್ಮ್ ಹ್ಮ್ ಹ್ಮ್
ಐದು ಅವರ್ ಡಿಸ್ಕಸ್ ಮಾಡಿದೀವಿ ಇದ್ರ ಬಗ್ಗೆ, ಮಾತಾಡಿದ್ವಿ.
ಹ್ಮ್
ಅವಾಗ ನಾನು ಇನ್ನೂ ಧರ್ಮಸ್ಥಳದ ಪರ ಹೋಗಿರ್ಲಿಲ್ಲ.
ಹ್ಮ್
ಹಿಂಗ್ ಬ್ರೋ ಏನ್ ಬ್ರೋ, ಅವತ್ತು ಅವನ ಜೊತೆ ಕೆಲಸ ಮಾಡಿದ್ದು ಮುನ್ನೂರು ಟ್ರೋಲ್ ಪೇಜ್.
ಹ್ಮ್ ಹ್ಮ್.
ಅವ್ನ್ ಏನೇನು ವೈರಲ್ ಆಗಿರ್ಲಿಲ್ಲ. ಅವತ್ತವನ್ ಜೊತೆ ಕೆಲಸ ಮಾಡಿದ್ ಅವನೊಬ್ನೇ ಅಲ್ಲ, ಸಮೀರ್ ಒಬ್ನೇ ಅಲ್ಲ,
ಹ್ಮ್ ಹ್ಮ್.
ಅವನ ಜೊತೆ ಕೆಲಸ ಮಾಡಿದ್ದು ಮುನ್ನೂರು ಟ್ರೋಲ್ ಪೇಜ್, ಹತ್ತತ್ರ ಐವತ್ತರಿಂದ ಅರವತ್ತು ಜನ ಕ್ರಿಯೇಟರ್ಸ್.
ಹ್ಮ್. ಆಹಾ.
ಬ್ರೋ ಎಲ್ಲಿದ್ದೀರಿ ಬ್ರೋ, ಎಲ್ಲ ಅರ್ಥ ಮಾಡ್ಕೊಳ್ಳಿ ಬ್ರೋ. ಅಭಿ ಬ್ರೋನೇ ನನ್ಗೆ ಹೇಳಿರೋದು, ಯುನೈಟೆಡ್ ಮೀಡಿಯಾ ಸಣ್ಣಕೊನಲ್ಲ.
ಹ್ಮ್ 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 ಹ್ಮ್.
ಅದಕ್ಕೆ ಅವನ ಮೆಥಡ್ನೇ ನಾವು ಫಾಲೋ ಮಾಡ್ತಾ ಇರೋದು. ಅವ್ನ್ ಮುನ್ನೂರು ಮಾಡ್ಸಿದ್ರೆ ನಾವು ಮಿನಿಮಮ್ ಐನೂರು ಟ್ರೋಲ್ ಪೇಜ್ ನ ರೆಡಿ ಮಾಡ್ತಾ ಇರೋದು. ಅಂದ್ರೆ ಎಲ್ಲ ಚೆನ್ನಾಗಿರೋ ಟ್ರೋಲ್ ಪೇಜ್ಗಳಿಗೆ, ಹಿಂದೂ ಪರ ಅವು ಇವು ಇರ್ತಾವಲ್ಲ ಅವು
ಹ್ಮ್. ಅವ್ನ್ ಮಾಡ್ಸಿದ್ದಿಲ್ಲ ಯಾವ ತರ?
ಪೋಸ್ಟ್ಗಳು ಹಾಕ್ಬೇಕು, ಅದ್ರ ಬಗ್ಗೆ ವಿಡಿಯೋಗಳು ಬಿಡ್ಬೇಕು,
ಹ್ಮ್.
ಜನಗಳಿಗೆ ಇಂಥ ವಿಡಿಯೋ ಬಂದೈತೆ ಅಂತ ತಿಳ್ಸಕ್ ಟ್ರೈ ಮಾಡಬೇಕು.
ಹ್ಮ್ ಹ್ಮ್. ಅಂದ್ರೂ ಅದು ನಿಜವಾದ ಆರೋಪಿ ಯಾರು?
ಸಂತೋಷ್ ರಾವ್.
ಅವನಿಗೆಲ್ಲ
ಎಲ್ಲಿದಾನೋ ಗೊತ್ತಿಲ್ಲ.
ಜೈಲಲ್ಲಿಲ್ಲ.
ಬಿಟ್ಟು ಬ್ರೋ, ಬೆನಿಫಿಟ್ಸ್ ಆಫ್ ಡೌಟ್ ಮೇಲೆ.
ಹ್ಮ್.
ಹ್ಮ್.
ಏನಪ್ಪ.
ಈಗ ನೀವು ಕೈ ಜೋಡಿಸ್ತೀರಾ
ಏನಕ್ಕೆ?
ಈ ವಿಡಿಯೋಗೆ?
ಹ್ಮ್, ತಲಾ ಬಳ ಗೊತ್ತಿಲ್ಲ. ಯಾವ್ದು
ನಾನು ಹೇಳ್ತಾ ಇರೋದು ಧರ್ಮಸ್ಥಳದ ವಿಡಿಯೋಗಲ್ಲ, ಧರ್ಮಸ್ಥಳಕ್ಕೆ ಈಗಾಗಲೇ ಲವ್ ಜಿಹಾದ್ ವಿಡಿಯೋಗೆ.
ಅಂತ? ಹ್ಮ್ ಹ್ಮ್. ಹ್ಮ್, ಮಾಡಿ. ಹೊಸದ್ ಯಾಕಿಲ್ವ ವಿಡಿಯೋನ?
ಅದು ಬೇರೆ, ಇದು ಬೇರೆ.
ಹ್ಮ್.
ಈ ಕೇಸಲ್ಲಿ ನೇಹನ ತಗದೇ ಇಲ್ಲ.
ಅಂದ್ರೆ?
ನೇಹನ ಈ ಕೇಸಲ್ಲಿ ತಗೊಳ್ಳೋದೇ ಇಲ್ಲ. ಈ ವಿಡಿಯೋದಲ್ಲಿ ನೇಹನ ಬಳಸೋದೇ ಇಲ್ಲ.
ಮತ್ತೆ? ಮತ್ತೆ ಲವ್ ಜಿಹಾದ್ ಬಗ್ಗೆ.
ಇನ್ನು ಇನ್ನು ಕರುಳು ಕಿತ್ತೋಗುವಂತ ಕೇಸವೆ. ನೀನು ನೋಡ್ಬಿಟ್ಟು ನನಗೆ ಕಣ್ಣಲ್ಲಿ ನೀರ್ ಬಂದ್ಬಿಡ್ತು.
ಹಾ ಹಾ. ಆಹಾ.
ಸ್ಕ್ರಿಪ್ಟ್ ರೈಟಿಂಗ್ಗೆ ಅದೆಲ್ಲ ಟ್ರಾನ್ಸ್ಫರ್ ಮಾಡ್ತಾ ಇದೀವಿ.
ಹ್ಮ್.
ಸ್ಕ್ರಿಪ್ಟ್ ರೈಟ್ ಬರೆಯೋರು ಹೆಂಗ್ ಬೇಕೋ ಹಂಗ್ ಬರೀತಾರೆ.
ಹ್ಮ್.
ಆಮೇಲೆ ಇನ್ನೊಂದು ಗೊತ್ತಿರ್ಲಿ ಬ್ರೋ, ಇದೇನಕ್ಕೆ ವೈರಲ್ ಆಗಿದೆ ಅಂತ ಒಂದು ಕಾನ್ಫಿಡೆನ್ಸ್ ಅಂದ್ರೆ ಎ ಐ.
ಹ್ಮ್.
ಇನ್ನೊಂದು, ನಾನು ಒಂದಿನ ಫುಲ್ ಶೂಟಿಂಗ್ಗೆ ಕೇಳಿದ್ದೀನಿ,
ಹ್ಮ್.
ಒಂದಿನ ಶೂಟಿಂಗ್ಗೆ
ಹ್ಮ್ ಹ್ಮ್.
ಸ್ಕ್ರಿಪ್ಟ್ ರೈಟರ್ ನನ್ನ ಜೊತೆ ಇರ್ತಾರೆ.
ಹ್ಮ್.
ಇದು ಹೆಂಗಾಯ್ತದೆ ಗೊತ್ತಾ ಬ್ರೋ?
ಹ್ಮ್.
ನಾವೇನಕ್ಕೆ ಐದ್ ಸಾವಿರ ಕೇಳಿದ್ರು ಅವರು ಅಂತ ಅಂದ್ರೆ ಫಿಲಂ ತರ.
ಶೂಟ್ ಮುಗಿಯೋದಾಗ ನಿಮ್ ಜೊತೆ ಇರ್ತಾರಾ?
ಹ್ಮ್
ಹ್ಮ್
ಫಿಲಂ ತರ ಇದು.
ಹ್ಮ್
ಯಾವ್ದನ್ನ ಯಾವ ತರ ಎಕ್ಸ್ಪ್ಲೈನ್ ಮಾಡ್ಬೇಕು ಮಾಡ್ಬೇಕು ಅಂತ ಅವ್ರು ಹೇಳ್ಕೊಡ್ತಾರೆ, ಯಾವ ಫೀಲಿಂಗ್ ಅಲ್ಲಿ ಎಕ್ಸ್ಪ್ಲೈನ್ ಮಾಡ್ಬೇಕು ಅಂತ. ಇದೀರಾ ನೀವೆಲ್ಲ ಸೌಜನ್ಯ ಪರ ಹೋರಾಟಗಾರರು.
ಹ್ಮ್
ಸಂತೋಷ್ ರಾವ್ ಮೇನ್ ವಿಟ್ನೆಸ್, ಅವನೇ ಆರೋಪಿ ಅಂತ ಹೊರಗಡೆ ಹಾಕಿದ್ದು.
ಹ್ಮ್ ಹ್ಮ್.
ಸೌಜನ್ಯಗೆ ನ್ಯಾಯ ಸಿಗ್ಲಿಲ್ಲ ಅಂದ್ರೆ ಅವನ್ನ ನಿರಪರಾಧಿ ಅಂತ ಬಿಟ್ರು. ನಿರಪ.
ಇನ್ನು ಐದು ನಿಮಿಷ ಇದೆ ಅಂದ್ರಲ್ಲ ಸರ್. ಓಕೆ, ಗಮನಿಸ್ತಾ ಇದ್ರಿ
ಹ್ಮ್
ಆ ವಿಡಿಯೋವನ್ನ, ನೀವು ಗಮನಿಸ್ತಾ ಇದ್ರಿ, ಆತ ಹೇಳೋದನ್ನ ಎಲ್ಲವನ್ನೂ ಕೂಡ ನೀವು ಗಮನಿಸ್ತಾ ಇದ್ರಿ.
ಹೌದು.
ಬೇಜಾರು ಏನು ಅಂದ್ರೆ ಇಬ್ರಿಗೂ ನಾಲೆಡ್ಜ್ ಇಲ್ಲ. ಅವನು ಯಾವನೋ ಕತೆ ಕಟ್ತಾ ಏನೋ ಹೇಳ್ದ, ಅದನ್ನ ತಗೊಬಂದಿಲ್ಲ ಒದೂತವ್ರೆ, ಇವರು ಮರ್ಯಾದೆನ ಮೂರು ಪಾಲಿಗೆ ಹರಾಜಾಕತ್ತವ್ರೆ.
ಹ್ಮ್ ಹ್ಮ್
ಸಂತೋಷ್ ರಾವ್ ನಿರಪರಾಧಿ ಅಂತ ಅವನು ಹೇಳ್ತಾವನ್ ಸುಮಂತ್.
ನಿರಪರ ಹೌದು.
ಅವನು ಎಲ್ಲವನೇ ಅಂತ ಇವನ್ ಕೇಳ್ತವನೆ. ಯಾರು? ಇನ್ನೊಬ್ಬ ಅವನ ಫ್ರೆಂಡು, ಗೊತ್ತಿಲ್ಲ ಅವನು ಎಲ್ಲವನೇ ಅಂತ ಹೇಳ್ತವನೇನು.
ಸೊ ಹಾಂ ಹ್ಮ್ ಹ್ಮ್
ಅವನು ಎಲ್ಲವನೇ ಅನ್ನೋದೇ ಗೊತ್ತಿಲ್ಲ. ಇನ್ನೊಬ್ಬ ಕೇಳ್ತಾನೆ, ಮೂರ್ಖ ಶತಾಮಣಿ ಅವನು, ಶಿಖಾಮಣಿ, ಅವನು ಜೈಲಲ್ಲಿಲ್ವಾ ಅಂತ ಕೇಳ್ತಾ ಇದ್ದಾನೆ. ಆಹಾ ಹಾ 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 ಬಾಲಕರೇ, ನಿಮ್ಮಂಥ ಬುದ್ಧಿವಂತರನ್ನ ನಾನು ಪ್ರಪಂಚದಲ್ಲೇ ನೋಡಲಿಲ್ಲ.
ಅಲ್ಲ ಇವರು
ಇದನ್ನ ಇಷ್ಟು ಸೀರಿಯಸ್ ಆಗಿ ಡಿಸ್ಕಸ್ ಮಾಡ್ತಿರುವಂಥ ಈ ಅವಿವೇಕಿಗಳಿಗೆ ಆತ ನಿರಪರಾಧಿ ಅಂತ ಹೇಳಿ ಹೆಂಗೆ ಬಂದ ಆಚೆ, ಯಾವಾಗ ರಿಲೀಸ್ ಆದ ಅನ್ನೋದು ಗೊತ್ತೇ ಇಲ್ಲ ಇವಕ್ಕೆ.
ಹ್ಮ್ ಸುಮ್ಮನೆ ಹೇಳ್ತಾರೆ ಮತ್ತೆ ಅಪರಾಧಿ ಅದು ಇದು.
ಅವನು ಜೈಲಲ್ಲಿದ್ದಾನೆ ಅಂತ ಒಬ್ಬ ಹೇಳ್ತವನು, ಜೈಲಲ್ಲಿಲ್ವಾ ಅಂತ ಕೇಳ್ತವನೊಬ್ಬ.
ಹಾ ಕೇಳಿಸ್ಕೊಂಡ್ವಿ.
ಥೋ, ಇದು ಆಡಿಯೋ ಬಿಟ್ಟು ಪ್ರಯೋಜನ ಇಲ್ಲ ಇವಕ್ಕೆ.
ಹ್ಮ್
ಏನು ಸರಿಯಾಗಿ ಇವಕ್ಕೆ ವಿಚಾರಗಳೇ ಗೊತ್ತಿಲ್ಲ, ಇದ್ರ ಬಗ್ಗೆ ನಾಲೆಡ್ಜೇ ಇಲ್ಲ.
ನಾಲೆಡ್ಜ್
ಇವರೆಲ್ಲ ಯೂಟ್ಯೂಬ್ ಚಾನಲ್ ನಡೆಸ್ತಾರಂತೆ, ಕಥೆಯನ್ನ ಹೇಳ್ತಾರಂತೆ, ಕತೆ ಕಟ್ಟೋದಕ್ಕೆ ನೀವೆಲ್ಲ ಲಾಯಕ್. ಅವನು ಕೇಳಿದಾಗ ನೀನು ಹೇಳ್ಬೇಕಲ್ವೋ ಪುಣ್ಯಾತ್ಮ, ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಸಿ ಬಿ ಐ ಕೋರ್ಟ್ ಸಾಕ್ಷ್ಯಾಧಾರಗಳ ಕೊರತೆಯಿಂದ ಸಂತೋಷ್ ರಾವ್ರನ್ನ ನಿರಪರಾಧಿ ಅಂತೇಳಿ ಬಿಡುಗಡೆಗೊಳಿಸಿದೆ.
ನಿರಪರಾಧಿ ಅಂತ
ಜಡ್ಜ್ಮೆಂಟ್ ಕಾಪಿಯಲ್ಲಿ ಅಕ್ವಿಟಲ್ ಕಮಿಟಿಯನ್ನು ರಚನೆ ಮಾಡಬೇಕು, ತನಿಖೆಯಲ್ಲಿ ಎಲ್ಲಿ ಲೋಪದೋಷಗಳು ಉಂಟಾಗಿದೆ ಅಂತ ಅಧಿಕಾರಿಗಳನ್ನ ಅವರ ವಿರುದ್ಧ ಕ್ರಮ ತೆಗೆದುಕೊಳ್ಬೇಕು ಅಂತ ಜಡ್ಜ್ಮೆಂಟ್ ಕಾಪಿಯ ಕೊನೆಯಲ್ಲಿದೆ ಅಂತ ನೀನು ಹೇಳ್ಬೇಕಲ್ವಾ ಸುಮನ್?
ಹೇಳ್ಬೇಕು. ಹ್ಮ್
ಇಲ್ಲ, ಹೇಳಲ್ಲ. ಯಾಕೆ?
ಗೊತ್ತಿಲ್ಲ,
ಗೊತ್ತಿಲ್ಲ. ವಿಚಾರಗಳನ್ನ ಗೊತ್ತಿಲ್ಲದೆ, ವಿಚಾರಗಳನ್ನ ತಿಳಿದುಕೊಳ್ಳದೆ ಯೂಟ್ಯೂಬ್ನಲ್ಲಿ ಕತೆ ಹೊಡಿತೀಯ ನೀನು ಸುಮನ್, ಮತ್ತೆ ಆಡಿಯೋದಲ್ಲಿ ಮಾತನಾಡ್ತೀಯ. ಇವನು ರಿಲೀಸ್ ಆಗಿರೋ ಸಂತೋಷ್ ರಾವ್ ರಿಲೀಸ್ ಆಗಿರೋ ವಿಚಾರಣೆ ಅವನ ಸ್ನೇಹಿತನಿಗೆ ಗೊತ್ತಿಲ್ಲ.
ಅದನ್ನೇ ತಂದು ಬಿಡೋದು.
ಸಂತೋಷ್ ರಾವ್ ಜೈಲಲ್ಲಿ ಅವನ ಅಂತ ಆಡಿಯೋದಲ್ಲಿ ಕೇಳ್ತವನೆ ಪುಣ್ಯಾತ್ಮ.
ಹೌದು.
ಇವ್ರಿಗಿನ್ನ ಇನ್ನು ಏನ್ ಹೇಳ್ಬೇಕು ನಾವು? ಏನ್ ಹೇಳ್ತೀರಿ ಇದಕ್ಕೆ? ಏನ್ ಹೇಳ್ತೀರಿ?
ಇಲ್ಲ, ನಾಲೆಡ್ಜ್ ಇದ್ದೆ ನೀವು ಜರ್ನಲಿಸಮ್ ಹೆಂಗ್ ಮಾಡ್ತಾ ಇದ್ದೀರಾ? ಓಕೆ, ಮುಂದೆ.
ಹ್ಮ್ ಎಸ್ ನೋಡಿ, ಇನ್ನ ನೆಕ್ಸ್ಟ್ ಬ್ರೇಕಿಂಗ್ ಗಮನಿಸಲೇಬೇಕಾಗುತ್ತೆ.
ಹ್ಮ್
ಬಂಗ್ಲೆ ಗುಡ್ಡದಲ್ಲಿ ಅಸ್ಥಿ ಪಂಜರಗಳ ರಾಶಿ ಸಿಕ್ಕಿದ್ದು ನಿಜಾನ? ಇದು ಎಲ್ಲರಲ್ಲೂ ಮೂಡುವಂತಹ ಪ್ರಶ್ನೆ. ವಿಚಾರಣೆ ಬಳಿಕ ಸೌಜನ್ಯ ಮಾವ ಹೇಳಿದ್ದು ಸುಳ್ಳ ಅಥವಾ ನಿಜಾನ? ಎಸ್ಐಟಿ ಮಹಜರು ಸಂದರ್ಭದಲ್ಲಿ ಬಂಗ್ಲೆ ಗುಡ್ಡದಲ್ಲಿ ಅಸ್ಥಿ ಪಂಜರಗಳ ರಾಶಿ ಇತ್ತಂತೆ. ಯೂಟ್ಯೂಬ್ ಚಾನೆಲ್ಗೆ ಹೇಳಿಕೆ ನೀಡಿದ್ರು ವಿಠಲ್ ಗೌಡ. ಸುಳ್ಳು ಸುದ್ದಿ ಹಬ್ಬಿಸಿ ತನಿಖೆ ಹಾದಿ ತಪ್ಪಿಸುವ ಹೇಳಿಕೆನ. ಧರ್ಮಸ್ಥಳ ಪ್ರಕರಣಕ್ಕೆ ದಿನಕ್ಕೊಂದು ಟ್ವಿಸ್ಟ್ ಸಿಗ್ತಾ ಇದೆ, ಬಿಟ್ಟು ಬಿಡದೆ ಕಾಡ್ತಾ ಇದೆ ಈ ಪ್ರಕರಣ. ಬಂಗ್ಲೆ ಗುಡ್ಡದಲ್ಲಿ ಅಸ್ಥಿ ಪಂಜರಗಳ ರಾಶಿ ಸಿಕ್ಕಿದ್ದು ಹಾಗಾದ್ರೆ ನಿಜಾನ? ಬರೋಬ್ಬರಿ ಅರವತ್ತಕ್ಕಿಂತ ಹೆಚ್ಚು ಶವಗಳು ಸಿಕ್ತು ಅನ್ನುವಂಥ ಹೇಳಿಕೆ ಎಷ್ಟರ ಮಟ್ಟಿಗೆ ಸರಿ ಅನ್ನೋದೇ ಪ್ರಶ್ನೆ. ಈಗ ನೋಡ್ತಾ ಇದ್ದೀವಿ ದಿವಿತ್, ಒಂದು ಬುರುಡೆಯನ್ನ ಅಂದ್ರೆ ಅದು ಯಾರ್ದು ಏನು ಹೇಗೆ ಅಂತ ಕಂಡುಹಿಡಿಯೋದಕ್ಕೆ ಎಸ್ ಐ ಟಿ ಅಧಿಕಾರಿಗಳು ತಡಕಾಡ್ತಾ ಇದ್ದಾರೆ.
ಹ್ಮ್ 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 ಹ್ಮ್
ಎಲ್ಲ ಆಂಗಲ್ ಅಲ್ಲೂ ಕೂಡ ಶೋಧವನ್ನ ನಡೆಸ್ತಾ ಇದ್ದಾರೆ.
ಹ್ಮ್
ಈ ಸಂದರ್ಭದಲ್ಲಿ ಸೌಜನ್ಯ ಅವರ ಮಾವ ವಿಠಲ್ ಗೌಡ ಅವರು ಅರವತ್ ಅರವತ್ತಕ್ಕಿಂತ ಹೆಚ್ಚು ಆ ಏನು ನಮ್ಗೆ ಅಸ್ಥಿ ಪಂಜರಗಳು ಸಿಕ್ಕಿದೆ, ಬುರುಡೆಗಳು ಸಿಕ್ಬಿಟ್ಟಿದೆ ಅನ್ನುವಂಥ ಹೇಳಿಕೆಯನ್ನ ಕೊಡೋದ್ರ ಮುಖಾಂತರ ಒಂಥರ ಹೆಂಗೆ ಅಂದ್ರೆ ಈ ಪ್ರಕರಣಕ್ಕೆ ಒಂದು ತಿರುವನ್ನ ಕೊಟ್ಬಿಟ್ರು ಅಂತಾನೆ ಹೇಳ್ಬೋದು.
ಹ್ಮ್ ಹ್ಮ್ ಓಕೆ. ಹ್ಮ್ ತಿರುವೋ ಮುರುವೋ ಒಟ್ನಲ್ಲಿ ಈ ಯೂಟ್ಯೂಬರ್ಸ್ ಹಾವಳಿಯಿಂದ ಒಂದಷ್ಟು ಸಮಸ್ಯೆಗಳಂತೂ ಆಗ್ತಾ ಇದೆ. ದಾರಿ ತಪ್ಪಿತ ಎಸ್ ಐ ಟಿ ತನಿಖೆ ಅನ್ನುವಂಥ ಪ್ರಶ್ನೆಗಳು ಯಾಕೆ ಹಂಗ ಅನ್ಸುತ್ತೆ ಅಂತಂದ್ರೆ, ಚಿನ್ನಯ್ಯನ ಬಂಧನ ಬಳಿಕ ಎಸ್ ಐ ಟಿ ತನಿಖೆ ನಿಧಾನ ಯಾಕೆ?
ಹ್ಮ್
ಚಿನ್ನಯ್ಯನ ಬಂಧನ ಆಗೋವರೆಗೂ ತುಂಬಾ ಫಾಸ್ಟ್ ಆಗಿದ್ದಂಥ ತನಿಖೆ ನೋಟಿಸ್ ವಿಚಾರಣೆಗಷ್ಟೇ ಸೀಮಿತವಾಯ್ತಾ?
ಹೌದು. ಹ್ಮ್
ಅಷ್ಟೇನಾ? ಯಾಕೆ ಸ್ಲೋ ಆಯ್ತು? ಯಾಕೆ ನಿಲ್ಸಿದಿರಿ ನೀವು? ಡಿಲೇ ಯಾಕೆ ಆಗ್ತಾ ಇದೆ? ಡಿಲೇ ಆಗುವಂತ ಕಾಂಪ್ಲಿಕೇಟೆಡ್ ಆಗ್ತಾ ಇದೆಯಾ ನಿಮಗೆ? ಬುರುಡೆ ತಂದವರು ಪತ್ತೆಯಾದರೂ ಬಂಧಿಸಲು ಮೀನಾಮೇಷ ಯಾಕೆ? ಯಾಕೆ ಯಾರನ್ನು ಬಂಧಿಸ್ತಾ ಇಲ್ಲ? ಯಾರನ್ನೂ ಬಂಧಿಸದಂತೆ ಎಸ್ ಐ ಟಿಗೆ ಸೂಚನೆ ಬಂದಿದ್ಯಾ? ವಿಚಾರಣೆ ಯಾಕೆ ತಡ ಮಾಡ್ತಾ ಇದ್ದಾರೆ ಎಸ್ ಐ ಟಿ ಅಧಿಕಾರಿಗಳು ಅನ್ನುವಂಥ ಪ್ರಶ್ನೆಗಳು ಇಲ್ಲಿ ನಿರ್ಮಾಣ ಆಗ್ತಾ ಇದೆ.
ದಾರಿ ತಪ್ತಾ ಎಸ್ ಐ ಟಿ ತನಿಖೆ ಅನ್ನೋದು ಪ್ರಶ್ನೆ.
ದಾರಿ ತಪ್ತಾ ಇದೆಯಾ ಇಲ್ಲಿ ಎಸ್ ಐ ಟಿ ತನಿಖೆ ಅನ್ನೋ ಪ್ರಶ್ನೆಗಳು.
ಹ್ಮ್
ಓಕೆ, ಎಸ್, ಏಳು ಎಂಟು ದಿನವಾದ್ರೂ ಮಟ್ಟಣ್ಣನವರು ಮತ್ತು ಜಯಂತ್ ವಿಚಾರಣೆ ಮುಗಿದಿಲ್ವಾ?
ಹ್ಮ್ ಮಾಡ್ತಾನೆ ಇದ್ದಾರೆ ಮಾಡ್ತಾನೆ ಇದ್ದಾರೆ.
ಹ್ಮ್ ಹ್ಮ್
ಇನ್ನು ನೋಡಿ, ಏಳೆಂಟು ದಿನ ಆದ್ರೂ ಕೂಡ ಇನ್ನು ಮಟ್ಟಣ್ಣನವ ಜಯಂತ್ ವಿಚಾರಣೆ ಮುಗ್ದೇ ಇಲ್ವಾ ಅನ್ನುವ ಪ್ರಶ್ನೆ ಮೂಡ್ತಾ ಇದೆ. ಮಹೇಶ್ ಶೆಟ್ಟಿ ತಿಮರೋಡಿ ಸಮೀರ್ ವಿಚಾರಣೆಗೂ ಬ್ರೇಕ್ ಬಿದ್ದಿದ್ಯಾಕೆ? ಬುರುಡೆ ತಂದಿದ್ದೆ ವಿಠಲ್ ಗೌಡ ಅಂತ ಖಚಿತ ಆದ್ರೂ ಕ್ರಮ ಇಲ್ಲ ಯಾಕೆ? ಸುಳ್ಳು ದೂರು ಕೊಟ್ಟಿದ್ದು ಖಚಿತ, ಸುಜಾತಾ ಭಟ್ ವಿರುದ್ಧ ಇನ್ನೂ ಕೂಡ ಕ್ರಮ ಇಲ್ಲ. ಸುಳ್ಳು ಸುದ್ದಿ ಹಬ್ಬಿಸಿದ್ದ ಸುಜಾತಾ ಭಟ್ ಪರ ವಕೀಲರ ವಿರುದ್ಧ ಕೇಸ್ ಏನಾಯ್ತು, ಎಲ್ಲಿಗೆ ಬಂದ್ ನಿಲ್ತು? ಸುಜಾತಾ ಭಟ್ ಅನ್ನುವಂಥ ಮಹಿಳೆ ಯಾವ ರೀತಿ ಸಂಚಲನವನ್ನ ಮೂಡಿಸಿದ್ರು ಅಂತಂದ್ರೆ ಒಂದಷ್ಟು ದಿನಗಳ ಕಾಲ ಎಲ್ಲರ ಕಣ್ಣಲ್ಲೂ ನೀರ್ ತರಿಸ್ಬಿಟ್ರು. ಅಯ್ಯಯ್ಯೋ ಪಾಪ, ಒಂದ್ ಎಪ್ಪತ್ತರಿಂದ ಎಂಬತ್ತು ವರ್ಷದ ಅಜ್ಜಿ ಅವ್ರ ಮಗಳನ್ನ ಕಳ್ಕೊಂಡು, ಅನನ್ಯ ಭಟ್ ಅನ್ನುವಂಥ ಮಗಳನ್ನ ಕಳ್ಕೊಂಡು ಈಗ ಬೀದಿಗೆ ಬಂದ್ಬಿಟ್ರು. ಆಕೆಯ ಅಸ್ಥಿ ಸಿಕ್ಕರೆ ಸಾಕಪ್ಪ, ನಾನು ಆಕೆಯನ್ನ ಏನು ನಮ್ಮ ಸಂಪ್ರದಾಯದ ಪ್ರಕಾರ ನಾವು ಮಣ್ಣು ಮಾಡ್ಕೊಳ್ತೀವಿ, ನಮ್ಗೆ ಆಕೆಯ ಅಸ್ಥಿ ಕೊಟ್ಬಿಡಿ ಅಂತ ಕೂಡ ಗೋಳಾಡಿದ್ರು.
ಹ್ಮ್ ಹ್ಮ್
ಆ ಗೋಳಾಟ ಇಡೀ ರಾಜ್ಯದ ಜನತೆ ಯಾವ ರೀತಿ ತಗೊಂಡಿದ್ದು ಅಂತಂದ್ರೆ ಎಲ್ಲರೂ ಕೂಡ ಪ್ರೇ ಮಾಡ್ತಿದ್ರು. ಅಟ್ಲೀಸ್ಟ್ ಈ ತನಿಖೆಗೆ, ಅಂದ್ರೆ ಆಕೆ ಅನನ್ಯ ಭಟ್ ಇದ್ದಾಳ ಇಲ್ವಾ ಅನ್ನೋದು ಅಟ್ಲೀಸ್ಟ್ ಪೊಲೀಸರು ತಿಳಿಸ್ಕೊಡ್ಲಿ ಅಂತ ಎಲ್ಲರೂ ಕೂಡ ಕೇಳ್ಕೊಳ್ತಾ ಇದ್ರು.
ಹ್ಮ್
ಆದ್ರೆ ಅನನ್ಯ ಭಟ್ ಇರೋದೇ ಸುಳ್ಳು ಅಂತ ಯಾವಾಗ ಗೊತ್ತಾಯ್ತು, ಜನರು ಅದ್ರ ಬಗ್ಗೆ ಮಾತಾಡೋದ್ ನಿಲ್ಸಿದ್ರು.
ಹ್ಮ್ ಹ್ಮ್
ಬಟ್ ಆಕೆ ಸುಳ್ಳು ಹೇಳಿರೋದ್ರಿಂದ ಎಷ್ಟೆಲ್ಲ ತನಿಖೆ ತಪ್ಪು ಅನ್ನೋದು ಗೊತ್ತಿದೆ ನಮ್ಗೆ.
ಹ್ಮ್
ಸೊ ಆದ್ರೂ ಕೂಡ ಯಾಕೆ ಅಧಿಕಾರಿಗಳು ಅದರ ವಿರುದ್ಧ ಕ್ರಮ ತಗೊಳ್ತಾ ಇಲ್ಲ?
ಹೌದಪ್ಪ,
ಇಷ್ಟು ದೊಡ್ಡ ಮಟ್ಟದ ಷಡ್ಯಂತ್ರ ಮಾಡಿದ್ರು ಕೂಡ ಯಾಕೆ ಆಕೆ ವಿರುದ್ಧ ಧ್ವನಿ ಎತ್ತುತ್ತಾ ಇಲ್ಲ, ಕಾನೂನು ಕ್ರಮ ತಗೊಳ್ತಾ ಇಲ್ಲ ಅಂತ?
ಈ ಅನನ್ಯ ಭಟ್ ಅನನ್ಯ ಭಟ್ ಅನ್ನೋ ಪ್ರಕರಣನೇ ಸುಳ್ಳು.
ಹ್ಮ್
ಸುಜಾತ ಅವ್ರನ್ನ ಯಾಕೆ ನೀವು ಅರೆಸ್ಟ್ ಮಾಡಲಿಲ್ಲ, ಯಾಕೆ ಕ್ರಮ ಇಲ್ಲ ಅಂತ ನೋಡುವಾಗ ಡಿಲೇ ಆಗ್ತಾ ಇದ್ರು ಕೂಡ ಏನೋ ಮತ್ತಷ್ಟು ವಿಚಾರಗಳು ಬಯಲಾಗ್ತಾ ಇರ್ಬೋದು, ಏನೋ ಮತ್ತೊಂದಷ್ಟು ವಿಚಾರಗಳು ಬೆಳಕಿಗೆ ಬರ್ತಾ ಇರ್ಬೋದು, ಗೊತ್ತಿಲ್ಲ, ಕಾದು ನೋಡೋಣ ಏನಾಗುತ್ತೆ, ಏನು ಕತೆ ಏನು ಅಂತೇಳಿ.
ಹ್ಮ್ ಹ್ಮ್ ಅಷ್ಟೆ.
ಓಕೆ, ಮುಂದಿನ ಸುದ್ದಿಯತ್ತ ಗಮನ.